ಫಲಿತಾಂಶಗಳನ್ನ ನಾವು ನೋಡಿದಾಗ ಕೇವಲ south Karnataka side south Karnataka side ಇರುವಂತಹ ಡಿಸ್ಟಿಕ್ನಲ್ಲಿ ಸಿಕ್ಸ್ ಟ್ವೆಂಟಿ ಫೈವ್ ಮಾಡುವಂತಹ ಸ್ಟೂಡೆಂಟ್ಸ್ಗಳು ತುಂಬಾ ಇದ್ರು. ಆದ್ರೆ ಅದಕ್ಕೆ ಆ ಡಿಸ್ಟಿಕ್ ಮಾತ್ರ ಕಾರಣ ಅಲ್ಲ, ವಿದ್ಯಾರ್ಥಿಗಳು ಕೂಡ ಕಾರಣ ಆಗ್ತಾರೆ. ವಿದ್ಯಾರ್ಥಿಗಳ ಪರಿಶ್ರಮ, ಶಿಕ್ಷಕರ ಒಂದು ಬೆಂಬಲ ಕೂಡ ಸಾಧ್ಯ ಆದ್ರೆ ಯಾವ ಡಿಸ್ಟಿಕ್ ನಲ್ಲಿದ್ರೆ ಏನು, ಯಾವ ಒಂದು ಗ- ಪ್ರದೇಶದಲ್ಲಿದ್ರೆ ಏನು, ಗ್ರಾಮ ಆದ್ರೆ ಏನು, ಸರ್ಕಾರಿ ಶಾಲೆ ಆದ್ರೆ ಏನು, ಮಾಡ್ಬೋದು ಅನ್ನುವಂತ ಒಂದು ನಂಬಿಕೆ ಬರುತ್ತೆ. ಸೊ ಆ ಒಂದು ಸಪೋರ್ಟ್ ಆಗಿರ್ಬೋದು, ಆ ಒಂದು ಬೆಂಬಲ ಆಗಿರ್ಬೋದು, ಆ ಒಂದು ಪರಿಶ್ರಮ ಪ್ರಯತ್ನದ ಆಯ್ತು. ಅದೇ ರೀತಿಯಾಗಿ ಆ ಸಾಧನೆಗೆ ಸಾಕಷ್ಟು ಸರ್ಕಾರದ ಬೆಂಬಲ ಇದೆ. ಯಾಕಂದ್ರೆ ಸೋಷಿಯಲ್ ವೆಲ್ಫೇರ್ ಡಿಪಾರ್ಟ್ಮೆಂಟ್ ಅಂಡರ್ನಲ್ಲಿ ಬರುವಂತಹ ಮೊರಾರ್ಜಿ ಶಾಲೆಯಲ್ಲಿ ನಾನು ಓದಿದ್ದು ಮೆಳ್ಳಿಗೇರಿಯಲ್ಲಿ ಆಗಿರ್ಬೋದು, ಅಥವಾ ನಮ್ಮ ಎಜುಕೇಶನ್ ಡಿಪಾರ್ಟ್ಮೆಂಟ್ ಅವರು ಎಕ್ಸಾಮ್ ಸಮೀಪ ಬರ್ತಾ ಇದ್ದಾಗ ಅದರ ಭಯವನ್ನ ಹೋಗಲಾಡಿಸೋದಕ್ಕೆ ಸಾಕಷ್ಟು ಪ್ರೇರಣಾ ಶಿಬಿರಗಳನ್ನ ಹಮ್ಮಿಕೊಂಡ್ರು. ಅವರ ಒಂದು ಸಹಕಾರದಿಂದ ಆಗಿರ್ಬೋದು, ಎಲ್ಲರ ಒಂದು ಸಹಕಾರದಿಂದ ಇವತ್ತು ಇದೊಂದು ಸಾಧನೆ ಆಯ್ತು ಹೊರತೆ ನಾನು ಒಬ್ಬಳೇ ಇದ್ದಿದ್ರೆ ಬಹುಶಃ ಆಗ್ತಿತ್ತೋ ಆಗ್ತಿಲ್ವೋ ಗೊತ್ತಿಲ್ಲ. ಯಾಕಂದ್ರೆ ವಿದ್ಯಾರ್ಥಿಗೆ ಸಾಕಷ್ಟು ಪ್ರತಿಭೆ ಇರ್ಬೋದು, ಆದ್ರೆ ಆ ಪ್ರತಿಭೆಯನ್ನ ಹೊರಗೆ ಹೊರಗೆ ಎಲ್ರಿಗೂ ಪರಿಚಯ ಮಾಡೋದಕ್ಕೆ ಅದಕ್ಕೆ ಬೆಂಬಲ ತುಂಬಾ ಮುಖ್ಯ ಆಗುತ್ತೆ. ಸೊ ಪ್ರತಿಭೆಗೆ ಪುರಸ್ಕಾರ ಅನ್ನುವಂತಹ ಒಂದು ನಿಟ್ಟಿನಲ್ಲಿ ಆರಂಭವಾದಂತಹ ಕ್ರೈಸ್ಟ್ ಇನ್ಸ್ಟಿಟ್ಯೂಷನ್ ಇಂದ ಆ, ಇವತ್ತು ಅವರೆಲ್ಲರ ಬೆಂಬಲದಿಂದ ಈ ಒಂದು ಸಾಧನೆ ಆಗಿದ್ದಕ್ಕೆ ನನಗೂ ಕೂಡ ಸಂತೋಷ ಇದೆ. ಅವರಿಗೆಲ್ಲರಿಗೂ ಕೂಡ ಮೊದಲ ಮೊದಲನೇದಾಗಿ ಮೊದಲನೇದಾಗಿ ಮನಪೂರ್ವಕವಾದಂತಹ ಧನ್ಯವಾದಗಳನ್ನ ಸಲ್ಲಿಸ್ತೇನೆ. ಅದೇ ರೀತಿಯಾಗಿ ಮ್ಯಾಮ್ ಆವಾಗಲೇ ಹೇಳಿದ್ರು, ಮಾರ್ಕ್ಸ್ ಅನ್ನೋದು ಒಂದು ಮಾನದಂಡ ಮಾತ್ರ ಅಂತ. ಅದು ಖಂಡಿತ ನಿಜ. ಮಾರ್ಕ್ಸ್ ಅನ್ನೋದು ಇಂಪಾರ್ಟೆಂಟ್ ಇಲ್ಲ. ನಾನು ಸಿಕ್ಸ್ ಟ್ವೆಂಟಿ ಫೈವ್ ತಗೊಂಡಿರ್ಬೋದು, ಆದ್ರೆ ಕೆಲವೊಂದಿಷ್ಟು ಜನಕ್ಕೆ ಪಾಪ ಕನ್ಫ್ಯೂಷನ್ ಆಗಿ ಏನೋ ಮಿಸ್ಟೇಕ್ ಮಾಡ್ಕೊಂಡು ಮಾರ್ಕ್ಸ್ ಕಡಿಮೆ ಆಗಿರುತ್ತೆ ಹೊರತಾಗಿ ಮಾರ್ಕ್ಸ್ ಕಡಿಮೆ ಅಂದ್ರೆ ಅವ್ರ ಹತ್ರ ನಾಲೆಜ್ ಕಮ್ಮಿ ಇದೆ ಅಂತ ಅಲ್ಲ. ಕೆಲವೊಂದು ಬಾರಿ ಗಡಿಬಿಡಿ ಆಗುತ್ತೆ ಪರೀಕ್ಷೆ ಬರೆಯುವ ಸಮಯದಲ್ಲಿ, ಆ ಒಂದು ಕಾರಣದಿಂದ ಮಾರ್ಕ್ಸ್ಗಳು ಹೊರಟು ಹೋಗುತ್ತೆ ಹೊರತಾಗಿ ಮಾರ್ಕ್ಸ್ ಕಡಿಮೆ ಬಂದವ್ರ ಹತ್ರ ನಾಲೆಜ್ ಕಡಿಮೆ ಇದೆ, ಮಾರ್ಕ್ಸ್ ಜಾಸ್ತಿ ಇದ್ದವ್ರ ಹತ್ರ ನಾಲೆಜ್ ಜಾಸ್ತಿ ಇದೆ ಅಂತ ಅಲ್ಲ. ಯಾರನ್ನೂ ಕೂಡ ಕೇವಲ ಮಾರ್ಕ್ಸ್ ಅನ್ನೋ ಒಂದು ಆಧಾರದ ಮೇಲೆ ಜಡ್ಜ್ ಮಾಡೋದಕ್ಕಾಗೋದಿಲ್ಲ. ಸೊ ಆದ ಕಾರಣ ಸಾಕಷ್ಟು ಪೋಷಕರ ಮಕ್ಕಳಿಗೆ ಹಲವಾರು ಆ, ಒ- ಒಳ್ಳೆ ಮಾರ್ಕ್ಸ್ ಬಂದಿದೆ. ಇನ್ನೂ ಸಾಕಷ್ಟು ಪೋಷಕರ ಮಕ್ಕಳು ಕಡಿಮೆ ಮಾರ್ಕ್ಸ್ ಗಳನ್ನ ತಗೊಂಡಿದ್ದಾರೆ. ಆದ್ದರಿಂದ ಪೋಷಕರಾಗಿರ್ಬೋದು, ಶಿಕ್ಷಕರಾಗಿರ್ಬೋದು, ಎಲ್ರಿಗೂ ಹೇಳುವಷ್ಟು ದೊಡ್ಡವಳಂತೂ ಅಲ್ಲ. ಆದ್ರೆ ನನ್ನ ಒಂದು ಅನಿಸಿಕೆ, ನನ್ನ ಒಂದು ವೈಯಕ್ತಿಕ ಅನಿಸಿಕೆ ಏನಂದ್ರೆ, ನಾನು ಅನ್ಕೊಂಡಿರೋ ಹಾಗೆ ಆ, ನಮ್ಮ ಜೀವನ ಇನ್ನೂ ತುಂಬಾ ಇದೆ, ಜ- ನಮಗೆ ಉಜ್ವಲವಾದ ಭವಿಷ್ಯ ಇದೆ, ಅದಕ್ಕೆ ಸಾಕಷ್ಟು ಮೆಟ್ಟಿಲುಗಳಿವೆ. ಎಸ್ ಎಸ್ ಎಲ್ ಸಿ ಅನ್ನುವಂಥದ್ದು ಅದಕ್ಕೆ ಪ್ರಥಮ ಮೆಟ್ಟಿಲು. ಅದನ್ನ ಆ, ಯಶಸ್ವಿಯಾಗಿ ಹತ್ತಿದ್ದೀನಿ ಅನ್ನೋ ನಂಬಿಕೆ ಇದೆ. ಅದೇ ರೀತಿಯಾಗಿ ಯಾರು ಕಡಿಮೆ ಅಂಕಗಳನ್ನ ತಗೊಂಡಿದ್ದಾರೆ ಅವ್ರಿಗೋಸ್ಕರ ಇನ್ನೂ ಜೀವನ ಇದೆ, ಇನ್ನೂ ಸಾಕಷ್ಟು ಪ್ರಯತ್ನಗಳಿವೆ, ಇನ್ನೂ ಸಾಕಷ್ಟು ಅವಕಾಶಗಳಿವೆ. ಖಂಡಿತ ಎಲ್ಲರೂ ಕೂಡ ಎಲ್ ಎಲ್ಲ ಎಲ್ಲನೂ ಕೂಡ ಎಲ್ಲರಿಂದನೂ ಸಾಧ್ಯ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಆಮೇಲೆ ಮ್ಯಾಮ್ ಆಗ್ಲೇ ಹೇಳಿದ್ರು, ನಾವು ಕತೆ ಆಗ್ಬೇಕಂದ್ರೆ ಆ, ಬರೀ ಕತೆ ಹೇಳ್ತಾ ಕತೆ ಬರೆದ್ರೆ ಆಗಲ್ಲ, ನಾವೇ ಒಂದು ಕತೆ ಆಗ್ಬೇಕಂದ್ರೆ ಅದಕ್ಕೆ ಪರಿಶ್ರಮ ತುಂಬಾ ಮುಖ್ಯ ಅಂತ. ಸೊ ಆ ನಿಟ್ಟಿನಲ್ಲಿ ನಮ್ಮ ಪರಿಶ್ರಮ ತುಂಬಾ ಮುಖ್ಯ ಆಗುತ್ತೆ. ಕೇವಲ ಪರಿಶ್ರಮ ಒಂದು ದಿನ ಎರಡು ದಿನಕ್ಕೆ ಸೀಮಿತ ಆಗಿರದೆ ಪ್ರತಿದಿನದ ಪರಿಶ್ರಮ ಇದ್ರೆ ಖಂಡಿತ ಯಾರು ಬೇಕಿದ್ರು ಯಾವ ಸಾಧನೆಯನ್ನ ಮಾಡ್ಬೋದು ಅಂತ ಹೇಳ್ತಾ ಇನ್ನೊಮ್ಮೆ ಎಲ್ರಿಗೂ ಧನ್ಯವಾದಗಳನ್ನ ಹೇಳ್ತಾ ನನ್ನ ಮಾತು.